ಅಲ್ಲಿ ಅವರು ಮನೆನ ಏನೋ ಕೂಲಿ ಮಾಡ್ಕೊಂಡು ಒಬ್ಬರ ಮನೆ ತೋಟದ ಮನೆಯಲ್ಲಿ ಕೆಲಸ ಮಾಡ್ಕೊಂಡು ಒಂದಷ್ಟು ಮನೆ ಕಟ್ಟಿದ್ರಂತೆ, ಅದು ಕೊಚ್ಕೊಂಡು ಹೋಗಿದೆ. ಅಜ್ಜಿ ಮತ್ತು ಮೊಮ್ಮಗಳು ಮೊಮ್ಮಗ ಮೊಮ್ಮಗ ಇಬ್ಬರು ತೀರ್ಕೊಂಡಿದ್ದಾರೆ.
ಮೊಮ್ಮಗ.
ಈಗ ಅಲ್ಲಿ ಬಹುಶಃ ಎನ್ ಡಿ ಆರ್ ಎಫ್ನಲ್ಲಿ ಎಸ್ ಡಿ ಆರ್ ಎಫ್ನಲ್ಲಿ ಒಂದು ಮನೆ ಕಟ್ಕೊಡೋ ಕೆಲಸ ಕೇರಳ ಸರ್ಕಾರನೂ ಮಾಡುತ್ತೆ. ಅವ್ರ ಹೆಸರು ಖಾತೆ ಇದ್ದು ಅವರು ಮನೆ ಕಟ್ಟಿದರೆ ಅದನ್ನು ಸಹ ನಮ್ಮ ಕೋರ್ಡಿನೇಟ್ ಮಾಡ್ತಾರೆ. ನಮ್ಮ ಜಾಫರ್ ಅಂತೇಳಿ ಸೆಕ್ರೆಟ್ರಿನ ಅಲ್ಲಿ ನೇಮಕ ಮಾಡಲಾಗಿದೆ. ನಮ್ಮ ಸಂತೋಷ್ ಲಾಡ್ ಮಂತ್ರಿನೂ ಸಹ ಮುಖ್ಯಮಂತ್ರಿಯವರು ಈ ಎಲ್ಲ ಕಾರ್ಯನ ನೋಡಿ ಕೋಆರ್ಡಿನೇಟ್ ಮಾಡಲಿಕ್ಕೆ ಕಳಿಸಿದರು. ಅವರು ಎರಡು ದಿವಸ ಅಲ್ಲೇ ಇದ್ದು ಬಂದಿದ್ದಾರೆ. ಅದು ಒಂದು ಪ್ರಕ್ರಿಯೆ. ಇನ್ನು ಆಸ್ಪತ್ರೆಯಲ್ಲಿ ಇರ್ತಕ್ಕಂಥವ್ರಿಗೆ ಸಂಪೂರ್ಣವಾಗಿ ಉಚಿತವಾಗಿ ಚಿಕಿತ್ಸೆ ನಡೆಯುತ್ತೆ. ಸೊ ಆ ಗೌರ್ಮೆಂಟು ಮಾಡಿ ಏನಾದ್ರು ಉಳಿದ್ರೆ ನಾವು ಅದನ್ನು ಜವಾಬ್ದಾರಿ ತಗೋತೀವಿ. ಅದು ಮುಂದುವರೆದಂಥ ಕಾರ್ಯ. ಈಗ ಸದ್ಯಕ್ಕೆ ಆಸ್ಪತ್ರೆ ಇದ್ದರೆ ಅದನ್ನೆಲ್ಲ ನಮ್ಮ ಅಧಿಕಾರಿಗಳು ಸಹ ಗಮನದಲ್ಲಿಟ್ಕೊಂಡು ಮಾಡ್ತೀವಿ. ಈಗ ಯಾರು ಅಜ್ಜಿ ತೀರೋಗಿದ್ದಾರೆ ಅವರಿಗೆ ಐದು ಲಕ್ಷ ರೂಪಾಯಿ ಮುಖ್ಯಮಂತ್ರಿ ಫಂಡಲ್ಲಿ ಕೊಡಲಿಕ್ಕೆ ಇವತ್ತೇ ನಾನು ರಿಪೋರ್ಟ್ ಕಳಿಸ್ಲಿಕ್ಕೆ ಹೇಳಿದ್ದೀನಿ ಡಿ ಸಿ ಅವರಿಗೆ. ಅವ್ರು ಡೀಟೇಲ್ ತೊಗೊಂಡು ರಿಪೋರ್ಟ್ ಕಳಿಸ್ತಾರೆ. ಐದು ಲಕ್ಷ ರೂಪಾಯಿನ ತಕ್ಷಣ ಮಂಜೂರು ಮಾಡಿ ಅವ್ರಿಗೆ ಕೊಡ್ತೀವಿ. ಮಗುಗೆ ಒಂದು ಸ್ವಲ್ಪ ಟೆಕ್ನಿಕಲ್ ಪ್ರಾಬ್ಲಮ್ ಇದೆ, ಸ್ವಲ್ಪ ಅದನ್ನು ನೋಡಿ ಮುಖ್ಯಮಂತ್ರಿಯವರು ಇವತ್ತು ಮಡಿಕೇರಿಯಲ್ಲಿ ಇರೋದ್ರಿಂದ ನನ್ನ ಫೋನ್ ಕನೆಕ್ಟ್ ಆಗಲಿಲ್ಲ. ಮುಖ್ಯಮಂತ್ರಿಯವ್ರ ಕಾರ್ಯದರ್ಶಿಗೆ ಹೇಳಿದ್ದೀನಿ, ಆದಷ್ಟು ಕೊನೆ ಪಕ್ಷ ಐದು ಲಕ್ಷ ಕೊಡೋಕ್ಕಾಗದರೆ ಎರಡೋ ಮೂರೋ ಪ್ರಯತ್ನ ಮಾಡಿ ಅಂತ ಹೇಳಿದ್ದೀನಿ. ನಾನು ಸಹ ನಾಳೆ ಮುಖ್ಯಮಂತ್ರಿಯವ್ರ ಜೊತೆ ಮಾತನಾಡಿ ಅದು ಪ್ರಯತ್ನ ಮಾಡ್ತೀನಿ. ಇವತ್ತು ಒಂದು ಸಣ್ಣದಾಗಿ ನಾವು ಅವ್ರ ಕಾರ್ಯ ಮಾಡ್ಕೊಳ್ಳೋಕೆ ಏನು ಬೇಕೋ ಖರ್ಚಿಗೆ ನಾನು ಕೊಟ್ಟಿದ್ದೀನಿ ಅದು ಅಷ್ಟು. ಇನ್ನೊಂದು ಆತ್ಮಹತ್ಯೆ ಆಗಿದೆ ಇಲ್ಲಿ, ಆತ್ಮಹತ್ಯೆಗೂ ಸಹ ಇಪ್ಪತ್ತು ದಿವಸ ಆಗಿದೆ ಅಂತೆ. ಸೊ ಸಾಲದ ಸಮಸ್ಯೆಯಿಂದ ಅದು ಎಫ್ ಎಸ್ ಎಲ್ ರಿಪೋರ್ಟ್ ಬಂದ ತಕ್ಷಣ ಅದಕ್ಕೆ ಐದು ಲಕ್ಷ ರೂಪಾಯಿ ಪರಿಹಾರ ತಕ್ಷಣ ಮಾಡಿಸ್ಕೊಡ್ತೀವಿ.
ಸಚಿವರ ಜೊತೆ ಫೋನಲ್ಲಿ ಮಾತನಾಡಿದ್ರಿ ಸರ್, ಸಂತೋಷ್ ಲಾಡ್ ಅವ್ರ ಜೊತೆ ಗಾಯಾಳುಗಳಿಗೆ?
ಅದನ್ನೇ ಅವನು ಅವನಿಗೂ ಅದೇ ಅದು ಪೂರ್ತಿ ಟ್ರೀಟ್ಮೆಂಟ್ ಬಗ್ಗೆ ಎಲ್ಲ ಕೇರ್ ತಗೊಳ್ಳೋದಕ್ಕೆ ಹೇಳಿದ್ದೀನಿ. ಮತ್ತು ಸೆಕ್ರೆಟ್ರಿ ಮತ್ತು ಮಂತ್ರಿಗಳಿಬ್ರಿಗೂ ಅಲ್ಲಿ ಜವಾಬ್ದಾರಿ ಬಿಟ್ಟಿದ್ದಾರೆ. ಯಾರ್ಯಾರು ನಮ್ಮ ರಾಜ್ಯದಿಂದ ಆ ಥರ ಅನಾಹುತಕ್ಕೆ ಸಿಕ್ಕಿದ್ದಾರೆ, ಬಾಡಿನ ಶಿಫ್ಟ್ ಮಾಡೋದು ಒಂದು ಕೆಲಸ ಆದರೆ, ಇನ್ನೊಂದು ಅಲ್ಲಿ ಆಸ್ಪತ್ರೆಗೆ ಅಡ್ಮಿಟ್ ಮಾಡಿ ಪೂರ್ಣ ಉಚಿತವಾಗಿ ಅವರ ಆರೋಗ್ಯನ ಸರಿಪಡಿಸೋ ಕೆಲಸ ಜವಾಬ್ದಾರಿ ಸರ್ಕಾರ ತಗೊಳ್ಳುತ್ತೆ.
ಜಿಲ್ಲೆಯವರು ಇನ್ಯಾರಾದರೂ ಇದ್ದಾರಾ ಸರ್?
ಈಗ ಸದ್ಯಕ್ಕೆ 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 ಅದು ಮಾಹಿತಿ ಬಂದಿಲ್ಲ.
ಮಳವಳ್ಳಿಯವರು ಕೆಲವರು ಇದ್ದಾರೆ ಅಂತ ಮಾಹಿತಿ.
ಸೊ ನೋಡೋಣ ಆ ಥರದ್ದೇನಾದ್ರು
ಸರ್, ಅವ್ರ ಮೂರು ಜನದ ಹೇಗಿದೆ ಸರ್ ಕಂಡೀಷನ್ ಈಗ ಅಡ್ಮಿಟ್ ಆಗಿರೋರು?
ಪರ ಏನು ತೊಂದರೆ ಇಲ್ಲ. ಬಟ್ ಒಂದು ಸ್ವಲ್ಪ ಮೇಜರ್ ಏಟ್ ಆಗಿದೆ ಅಂತ ಹೇಳಿದ್ದಾರೆ. ಬಟ್ ಆ ಪ್ರಾಣಕ್ಕೆ ಅಪಾಯ ಇಲ್ಲ, ಅಪಾಯ ಇಲ್ಲ.
ಹಾಂ.
ಅದನ್ನೇ ಒಂದು ಸ್ವಲ್ಪ ಕಾರ್ಯಕ್ಕೆ ಏನು ಬೇಕೋ ಅದನ್ನು ಕೊಟ್ಟಿದ್ದೀವಿ. ಸೊ ಉಳಿದಂಥ ಪರಿಹಾರ ಮಾಡಿಕೊಡ್ತೀವಿ.
ಸರ್, ಅದೇ ಕೆಲಸದ ಭರವಸೆ ಅಂತ ಕೇಳ್ತಾ ಇದ್ರು ಅವರು ಯಾರು.
ಅದನ್ನು ನೋಡೋಣ. ಇಲ್ಲಿ ಈಗ ಕೆಲಸನ ಅವ್ರಿಗೆ ಗೌರ್ಮೆಂಟ್ ಕೆಲಸ ಮಾಡಲಿಕ್ಕೆ ಕಷ್ಟ ಆಗುತ್ತೆ. ಔಟ್ಸೋರ್ಸಲ್ಲಿ ಯಾವ್ದಾದ್ರು ಒಂದು ತಾಲೂಕು ಮಟ್ಟದಲ್ಲೋ ಜಿಲ್ಲಾ ಮಟ್ಟದಲ್ಲೋ ಅವ್ರಿಗೆ ಅನುಕೂಲ ಆಗುವಂಥದ್ದಿದ್ರೆ ಯಾವ್ದಾದ್ರು ಒಂದು ಮಾಡಿಕೊಡ್ತೀವಿ. Thank you, thank you.